ಕನ್ನಡ ಚಿತ್ರರಂಗದ ಅಭಿಮಾನಿಗಳಾಗಿ ನಮ್ಮನ್ನು ಬೆಳೆಸಿದ ಅನೇಕ ಅದ್ಭುತ ಚಲನಚಿತ್ರಗಳಿವೆ. ಇವತ್ತು ನಾವು ನಿಮ್ಮೊಂದಿಗೆ ಕನ್ನಡದ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರಗಳ ಪಟ್ಟಿ ಹಂಚಿಕೊಳ್ಳಲಿದ್ದೇವೆ. ಈ ಚಿತ್ರಗಳು ಕೇವಲ ಕಮರ್ಷಿಯಲ್ ಯಶಸ್ಸನ್ನು ಮಾತ್ರವಲ್ಲ, ಕನ್ನಡಿಗರ ಹೃದಯದಲ್ಲೂ ಸ್ಥಾನ ಪಡೆದಿವೆ. ಚಲನಚಿತ್ರಗಳ ಈ ಪಟ್ಟಿಯಲ್ಲಿ ಯಾವುದು ಅಗ್ರಸ್ಥಾನದಲ್ಲಿರುತ್ತದೆ ನೋಡೋಣ ಬನ್ನಿ. ನಿಮ್ಮ ನೆಚ್ಚಿನ ಚಿತ್ರ ಯಾವುದು ಎಂಬುದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹತ್ತು ರಾಜ್ಕುಮಾರ ಎರಡು ಸಾವಿರ ಹದಿನೇಳರ ಭಾರತೀಯ ಕನ್ನಡ ಭಾಷೆಯ ಆಕ್ಷನ್ ಡ್ರಾಮಾ ಚಿತ್ರವಾಗಿದ್ದು, ಸಂತೋಷ್ ಆನಂದ್ ರಾಮ್ ಬರೆದು ನಿರ್ದೇಶಿಸಿದ್ದಾರೆ ಮತ್ತು ಹೊಂಬಾಳೆ ಫಿಲ್ಮ್ಸ್ ಅಡಿಯಲ್ಲಿ ವಿಜಯ್ ಕಿರಗಂದೂರು ನಿರ್ಮಿಸಿದ್ದಾರೆ. ಇದರಲ್ಲಿ puneet rajkumar ಮತ್ತು ಪ್ರಿಯಾ ಆನಂದ್ ನಟಿಸಿದ್ದಾರೆ. ಆರ್ ಶರತ್ಕುಮಾರ್, ಅನಂತ್ ನಾಗ್, ಪ್ರಕಾಶ್ ರಾಜ್, ಚಿಕ್ಕಣ್ಣ, ಸಾಧು ಕೋಕಿಲ, ಅಚ್ಯುತ್ ಕುಮಾರ್ ಮತ್ತು ಅವಿನಾಶ್ ಪೋಷಕ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದ ಸಂಗೀತ ವಿ. ಹರಿಕೃಷ್ಣ ಸಂಯೋಜಿಸಿದ್ದಾರೆ. ಒಟ್ಟು ಗಳಿಸಿದೆ ಮೊತ್ತ ಎಪ್ಪತ್ತೈದು ಕೋಟಿ. ಒಂಬತ್ತು ಕುರುಕ್ಷೇತ್ರ ಎರಡು ಸಾವಿರ ಹತ್ತೊಂಬತ್ತರ ಕನ್ನಡ ಭಾಷೆಯ ಪೌರಾಣಿಕ ಯುದ್ಧದ ಚಲನಚಿತ್ರವಾಗಿದೆ. ಜೆಕೆ ಭಾರವಿ ಬರೆದಿದ್ದಾರೆ ಮತ್ತು ನಾಗಣ್ಣ ನಿರ್ದೇಶಿಸಿದ್ದಾರೆ. ರನ್ನನ ಮಹಾಕಾವ್ಯದ ಗದಾಯುದ್ಧವನ್ನು ಆಧರಿಸಿದೆ. ಇದು ಭಾರತೀಯ ಮಹಾಕಾವ್ಯವಾದ ಮಹಾಭಾರತವನ್ನು ಆಧರಿಸಿದೆ. ಕತೆಯು ಕೌರವ ರಾಜನಾದ ದುರ್ಯೋಧನನ ಮೇಲೆ ಕೇಂದ್ರೀಕೃತವಾಗಿದೆ. ಚಿತ್ರವನ್ನು ಮುನಿರತ್ನ ನಿರ್ಮಿಸಿದ್ದಾರೆ. ಚಿತ್ರದಲ್ಲಿ ದರ್ಶನ್, ಅಂಬರೀಶ್, ವಿ ರವಿಚಂದ್ರನ್, ಪಿ ರವಿಶಂಕರ್, ಅರ್ಜುನ್ ಸರ್ಜಾ, ಮೇಘನಾ ರಾಜ್, ಸ್ನೇಹ, ಸೋನು ಸೂದ್, ಡ್ಯಾನಿಶ್ ಅಖ್ತರ್ ಸೈಫಿ, ನಿಖಿಲ್ ಕುಮಾರ್, ಹರಿಪ್ರಿಯಾ ಮತ್ತು ಶಶಿಕುಮಾರ್ ಸೇರಿದಂತೆ ಸಮಗ್ರ ತಾರಾಗಣವಿದೆ. ಸ್ಕೋರ್ ಮತ್ತು ಧ್ವನಿಪಥವನ್ನು ವಿ ಹರಿಕೃಷ್ಣ ಸಂಯೋಜಿಸಿದ್ದಾರೆ ಮತ್ತು ಛಾಯಾಗ್ರಹಣವನ್ನು ಜಯನನ್ ವಿನ್ಸೆಂಟ್ ಮಾಡಿದ್ದಾರೆ. ಒಟ್ಟು ಗಳಿಸಿದೆ ಮೊತ್ತ ತೊಂಬತ್ತು ಕೋಟಿ. ಎಂಟು ರಾಬರ್ಟ್. ರಾಬರ್ಟ್ ಎರಡು ಸಾವಿರ ಇಪ್ಪತ್ತೊಂದರ ಭಾರತೀಯ ಕನ್ನಡ ಭಾಷೆಯ ಆಕ್ಷನ್ ಥ್ರಿಲ್ಲರ್ ಚಲನಚಿತ್ರವಾಗಿದ್ದು, ತರುಣ್ ಸುಧೀರ್ ಬರೆದು ನಿರ್ದೇಶಿಸಿದ್ದಾರೆ ಮತ್ತು ಉಮಾಪತಿ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಉಮಾಪತಿ ಶ್ರೀನಿವಾಸ ಗೌಡ ನಿರ್ಮಿಸಿದ್ದಾರೆ. ಚಿತ್ರದಲ್ಲಿ ದರ್ಶನ್, ವಿನೋದ್ ಪ್ರಭಾಕರ್, ಜಗಪತಿ ಬಾಬು, ರವಿ ಕಿಶನ್, ಚೊಚ್ಚಲ ನಟಿ ಆಶಾ ಭಟ್, ದೇವರಾಜ್ ಮತ್ತು ಪಿ ರವಿಶಂಕರ್ ನಟಿಸಿದ್ದಾರೆ. ಒಟ್ಟು ಗಳಿಸಿದೆ ಮೊತ್ತ ಒಂದು ನೂರು ಎರಡು ಕೋಟಿ. ಏಳು ಕಾಟೇರ. ಕಾಟೇರ ಎರಡು ಸಾವಿರ ಇಪ್ಪತ್ಮೂರರ ಭಾರತೀಯ ಕನ್ನಡ ಭಾಷೆಯ ಆಕ್ಷನ್ ಡ್ರಾಮಾ ಚಿತ್ರವಾಗಿದ್ದು, ಇದನ್ನು ತರುಣ್ ಸುಧೀರ್ ನಿರ್ದೇಶಿಸಿದ್ದಾರೆ ಮತ್ತು ರಾಕ್ಲೈನ್ ವೆಂಕಟೇಶ್ ನಿರ್ಮಿಸಿದ್ದಾರೆ. ಚಿತ್ರದಲ್ಲಿ ದರ್ಶನ್ ಮತ್ತು ಆರಾಧನಾ ರಾಮ್ ಮುಖ್ಯ ಭೂಮಿಕೆಯಲ್ಲಿದ್ದರೆ, ಜಗಪತಿ ಬಾಬು, ಕುಮಾರ್ ಗೋವಿಂದ್, ವಿನೋದ್ ಕುಮಾರ್ ಆಳ್ವ, ಡ್ಯಾನಿಶ್ ಅಖ್ತರ್ ಸೈಫಿ ಮತ್ತು ಶ್ರುತಿ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ.
ಬಿ ಹರಿಕೃಷ್ಣ ಸಂಗೀತ ಸಂಯೋಜಿಸಿದ್ದು, ಛಾಯಾಗ್ರಹಣ ಮತ್ತು ಸಂಕಲನವನ್ನು ಸುಧಾಕರ್ ನಿರ್ವಹಿಸಿದ್ದಾರೆ. ಎಸ್ ರಾಜ್ ಮತ್ತು ಕೆಎಂ ಪ್ರಕಾಶ್. ಕಥಾಹಂದರವು ಒಂದು ಸಾವಿರ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ karnataka ದ ಹಳ್ಳಿಯಲ್ಲಿ ನಡೆದ ನೈಜ ಘಟನೆಯಿಂದ ಪ್ರೇರಿತವಾಗಿದೆ. ಒಟ್ಟು ಗಳಿಸಿದೆ ಮೊತ್ತ ಒಂದು ನೂರು ಐದು ಕೋಟಿ. ಆರು ಏಳು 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 ಚಾರ್ಲಿ. ಏಳು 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 ಚಾರ್ಲಿ ಎ ಕನ್ನಡ ಚಿತ್ರರಂಗದ ಒಂದು ಅದ್ಭುತ cinema. ಇದು ಪ್ರೀತಿಯ ಪ್ರತೀಕವಾಗಿರುವ ಚಾರ್ಲಿ ಹೆಸರಿನ ನಾಯಿಯೊಂದಿಗೆ ಕನೆಕ್ಟ್ ಆಗುವಂತೆ ಮಾಡುತ್ತದೆ. ಕಥೆಯ ಮುಖ್ಯ ಪಾತ್ರಧಾರಿ ಧರ್ಮ ತನ್ನ ಜೀವನದಲ್ಲಿ ತುಂಬಾ ನೋವು, ದಿಕ್ಕುತೋಚದ ಪರಿಸ್ಥಿತಿ ಮತ್ತು ನಿಸ್ಸಾರತೆಯ ಮಧ್ಯೆ ಬದುಕುತ್ತಿದ್ದಾನೆ. ಆದರೆ ಚಾರ್ಲಿ ಎಂಬ ಪುಟ್ಟ ನಾಯಿಯ ಆಗಮನದಿಂದ ಅವನ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಬರುತ್ತದೆ ಎಂಬುದನ್ನು ಈ ಚಿತ್ರ ತೋರುತ್ತದೆ. ಚಿತ್ರದ ಹೃದಯಸ್ಪರ್ಶಿ ಸಂಗೀತ ಮನದಾಳದಲ್ಲಿ ನಿಲ್ಲುವಂತೆ ಮಾಡುತ್ತದೆ. ಏಳು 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 ಚಾರ್ಲಿ ಕೇವಲ ಪ್ರಾಣಿ ಪ್ರೇಮದ ಕಥೆಯಲ್ಲ, ಅದು ಜೀವನದ ಮೌಲ್ಯಗಳನ್ನು ತೋರಿಸುತ್ತದೆ. ಈ ಅದ್ಭುತ cinema ನೋಡಲು ಮರೆಯದೆ ನಿಮ್ಮ ಪ್ರಿಯ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಒಟ್ಟು ಗಳಿಸಿದೆ ಮೊತ್ತ ಒಂದು ಹಂಡ್ರೆಡ್ ಹದಿನೈದು ಕೋಟಿ. ಐದು ಜೇಮ್ಸ್. ಜೇಮ್ಸ್ ಕಥೆವು ಸಂತೋಷ್ ಕುಮಾರ್ ಅಂದರೆ puneet rajkumar ಎಂಬ ಖಾಸಗಿ ಸುರಕ್ಷಾ ಸಂಸ್ಥೆಯೊಂದರ ಸಿಬ್ಬಂದಿಯ ಸುತ್ತ ಸುತ್ತುತ್ತದೆ. ಈತನಿಗೆ ಎಲ್ಲರಿಗೂ ಆತ್ಮೀಯತೆಯಿಂದ ಮಿಕ್ಕಿರಿ ಜೇಮ್ಸ್ ಎಂದು ಕರೆಯುತ್ತಾರೆ. ತನ್ನ ಸರಳ ಮತ್ತು ಹಾಸ್ಯಭರಿತ ಜೀವನದ ಮಧ್ಯೆ ಜೇಮ್ಸ್ ಕೆಲವು ಅಪಾಯಕಾರಿ ಜನರೊಂದಿಗೆ ತಲೆಹಾಕಿಕೊಳ್ಳುತ್ತಾನೆ. ಕದನದೊಂದಿಗೆ ಮತ್ತು ಸಂವೇದನಾತ್ಮಕ ಪಯಣದೊಂದಿಗೆ ಜೇಮ್ಸ್ ತನ್ನ ವೈಯಕ್ತಿಕ ಹಾಗೂ ವೃತ್ತಿಪರ ಜೀವನವನ್ನು ಹೇಗೆ ನಿರ್ವಹಿಸುತ್ತಾನೆ ಎಂಬುದೇ ಚಿತ್ರದ ಕಥಾಹಂದರ. ಜೇಮ್ಸ್ ಸಿನಿಮಾದ ವಿಶೇಷ ದೃಶ್ಯಗಳು, ಸಂಭಾಷಣೆಗಳು ಮತ್ತು puneet rajkumar ಅವರ ಅದ್ಭುತ ಅಭಿನಯ ಈ ಚಿತ್ರವನ್ನು ನೆನಪಿನಲ್ಲಿ ಉಳಿಯುವಂತಹದ್ದಾಗಿದೆ. ಒಟ್ಟು ಗಳಿಸಿದೆ ಮೊತ್ತ ಒಂದು ಹಂಡ್ರೆಡ್ ಐವತ್ತೊಂದು ಕೋಟಿ. ನಾಲ್ಕು ವಿಕ್ರಾಂತ್ ರೋಣ. ವಿಕ್ರಾಂತ್ ರೋಣ cinema ಸುದೀಪ್ ಅವರ ನಾಯಕತ್ವದಲ್ಲಿ ಮೂಡಿಬಂದಿದ್ದು, ಅನೂಪ್ ಭಂಡಾರಿ ಅವರ ನಿರ್ದೇಶನದಲ್ಲಿ ನಿರ್ಮಿತವಾಗಿದೆ. ಕಥೆಯು ಒಂದು ಅತಿ ರಹಸ್ಯಪೂರ್ಣ ಮತ್ತು ಸಾಹಸಾತ್ಮಕ ತೇಜಸ್ಸಿನ ಚಲನಚಿತ್ರವಾಗಿದೆ. ವಿಕ್ರಾಂತ್ ರೋಣ ಎಂಬ ಪೊಲೀಸ್ ಅಧಿಕಾರಿ ತನ್ನ ಶೌರ್ಯದಿಂದ ತಮಗೆ ಎದುರಾಗುವ ಸವಾಲುಗಳನ್ನು ಹೇಗೆ ಜಯಿಸುತ್ತಾನೆ ಎಂಬುದರ ಬಗ್ಗೆ ಕಥೆಯು ತಿರುಗುತ್ತದೆ. ಚಿತ್ರದ ನಿರೂಪಣೆ, ವಿಸ್ಮಯಕಾರಿ ದೃಶ್ಯಕಥನ ಮತ್ತು ಹೊಸತನವು ಪ್ರೇಕ್ಷಕರನ್ನು ಕಣ್ಣಿಗೆ ಕಾಣದ ಜಗತ್ತಿಗೆ ಕರೆದೊಯ್ಯುತ್ತವೆ. ಚಿತ್ರರಂಗದ ವೈವಿಧ್ಯಮಯ ಸಂಗೀತ ಮತ್ತು ದೃಶ್ಯ ವಿಸ್ಮಯ ಪ್ರೇಕ್ಷಕರನ್ನು ಪೀಕಾಲಿಸುವಂತಿದೆ. ಒಟ್ಟು ಗಳಿಸಿದೆ ಮೊತ್ತ ಇನ್ನೂರ ಹತ್ತು ಕೋಟಿ.
ಮೂರು ಕೆಜಿಎಫ್ ಅಧ್ಯಾಯ ಒಂದು. ಕೆಜಿಎಫ್ ಅಧ್ಯಾಯ ಒಂದು ಒಂದು ತ್ರಾಸದಾಯಕ ಮತ್ತು ರೋಮಾಂಚಕ cinema. ಈ ಚಿತ್ರವು ಎರಡು ಸಾವಿರ ಹದಿನೆಂಟರಲ್ಲಿ ಬಿಡುಗಡೆಯಾದಾಗ ಹೊಸ ದಾಖಲೆಗಳನ್ನು ನಿರ್ಮಿಸಿತು. ಚಿತ್ರವು ಯಶ್ ಅವರ ಮುಖ್ಯ ಪಾತ್ರದಲ್ಲಿ ಕಲ್ಲು ಗಣಿಗಾರಿಕೆ ಪ್ರದೇಶದ ಪಟಳವನ್ನು ಆಧರಿಸಿದೆ. ಈ ಚಿತ್ರವು ಎಪ್ಪತ್ತು ಮತ್ತು ಎಂಬತ್ತು ದಶಕದ ಭಾರತದಲ್ಲಿನ ಕೆಜಿಎಫ್ ಪ್ರದೇಶದ ಹಿನ್ನೆಲೆಯಲ್ಲಿ ಬೆಳೆಯುತ್ತಿದ್ದು, ರಾಕಿ ಎಂಬ ಶಕ್ತಿಯುತ ನಾಯಕನ ಕಥೆಯನ್ನು ಹೇಳುತ್ತದೆ. ಪ್ರಶಾಂತ್ ನೀಲ್ ನಿರ್ದೇಶನದ ಈ ಚಿತ್ರವು ಪ್ರೇಕ್ಷಕರ ಮನಸ್ಸಿನಲ್ಲಿ ಸ್ಥಾಯಿಯಾದವು ಮತ್ತು ದೇಶಾದ್ಯಂತ ಅಭಿಮಾನಿಗಳನ್ನು ಗಳಿಸಿತು. ಒಟ್ಟು ಗಳಿಸಿದೆ ಮೊತ್ತ ಇನ್ನೂರ ಐವತ್ತು ಕೋಟಿ. ಎರಡು kantara. Kantara ಚಿತ್ರವು ಪ್ರಾಕೃತಿಕ ಸೌಂದರ್ಯವನ್ನು, ತೀವ್ರ ಕತೆಗಳನ್ನು ಮತ್ತು ಸಾಂಸ್ಕೃತಿಕ ತತ್ವಗಳನ್ನು ಜೋಡಿಸಿ ಒಂದು ಅದ್ಭುತ ಕಥೆಯನ್ನು ಹೇಳುತ್ತದೆ. ಚಿತ್ರದ ಕಥಾಹಂದರ ಪ್ರಾಚೀನ ಕಾಲದ ಪರಿಸರದಲ್ಲಿ ನಡೆಯುತ್ತದೆ. ಜಾಗತಿಕ ತತ್ವಗಳಿಗೆ ದಕ್ಕಿದ ದಾರಿ ಮತ್ತು ಪ್ರಕೃತಿ ಹಾಗೂ ಮಾನವನ ನಡುವಿನ ಬಾಂಧವ್ಯವನ್ನು ತೆರೆದಿಡುತ್ತದೆ. ಚಿತ್ರದ ನಿರ್ದೇಶನ, ನಟನಾ ವೈವಿಧ್ಯತೆ, ಬಿಪಾಸ್ ಹಮ್ಮಿಕೆಗಳು ಮತ್ತು ಭಾವಪೂರ್ಣ ಸಂಗೀತ ಇವೆಲ್ಲವೂ ಕನ್ನಡ ಚಿತ್ರರಂಗದ ಪ್ರಾಮುಖ್ಯತೆ ಮತ್ತು ಸಮರ್ಥತೆಯನ್ನು ಹೆಚ್ಚಿಸಿದೆ. ಈ ಚಿತ್ರವು ಕೇವಲ ಮನರಂಜನೆ ಮಾತ್ರವಲ್ಲ, ಭಾರತೀಯ ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ಆಳವಾದ ಅರಿವು ಮತ್ತು ಗೌರವವನ್ನು ಹುಟ್ಟಿಸುತ್ತದೆ. ಒಟ್ಟು ಗಳಿಸಿದೆ ಮೊತ್ತ ನಾನ್ನೂರರಿಂದ ನಾನ್ನೂರ ಐವತ್ತು ಕೋಟಿ. ಒಂದು ಕೆಜಿಎಫ್ ಅಧ್ಯಾಯ ಎರಡು. ಕನ್ನಡ ಚಿತ್ರರಂಗದ ಗಮನ ಸೆಳೆದಿರುವ ಮತ್ತು ಅಭೂತಪೂರ್ವ ಯಶಸ್ಸು ಸಾಧಿಸಿರುವ ಕೆಜಿಎಫ್ ಅಧ್ಯಾಯ ಎರಡು ಚಿತ್ರವು ಪ್ರೇಕ್ಷಕರ ಮನಸೂರೆಗೊಂಡಿದೆ. ಈ ಚಿತ್ರವು ತನ್ನ ಅದ್ಭುತ ದೃಶ್ಯಕಾವ್ಯ, ಪ್ರಬಲ ಕಥಾಹಂದರ ಮತ್ತು ಮಿಂಚಿದ ನಟನೆಯಿಂದ ಪ್ರೇಕ್ಷಕರನ್ನು ಕಟ್ಟಿಹಾಕಿದೆ. ಪ್ರಶಾಂತ್ ನೀಲ್ ಅವರ ನಿರ್ದೇಶನದಲ್ಲಿ ಯಶ್ ಅವರು ರಾಕಿ ಬಾಯ್ ಪಾತ್ರದಲ್ಲಿ ಸಿಡಿಲು ಮಿಂಚಿದ್ದಾರೆ. ಅವರ ಬದ್ಧತೆ, ನಿರ್ಧಾರ ಮತ್ತು ಹೋರಾಟದ ಕತೆ ಪ್ರೇಕ್ಷಕರನ್ನು ಮೂಕವಿಸ್ಮಿತಗೊಳಿಸುತ್ತದೆ. ಒಟ್ಟು ಗಳಿಸಿದೆ ಮೊತ್ತ ಒಂದು ಸಾವಿರ ಇನ್ನೂರರಿಂದ ಒಂದು ಸಾವಿರ ಇನ್ನೂರ ಐವತ್ತು ಕೋಟಿ. ನಿಮ್ಮ ನೆಚ್ಚಿನ ಚಲನಚಿತ್ರ ಯಾವುದು? ದಯವಿಟ್ಟು ಕಾಮೆಂಟ್ ಮಾಡಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.